Hi friends, welcome to my YouTube channel. Friends, ನಾನು ತುಂಬ ದಿನ ಆದಮೇಲೆ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಂತ ಅಂದರೆ, ನಾನು Meeshoದಿಂದ ಒಂದಿಷ್ಟು ಬಟ್ಟೆಗಳನ್ನ ತರಿಸಿದ್ದೆ. ಅವನ್ನೆಲ್ಲ ಇವತ್ತು ನಿಮ್ಮನ್ಗೆಲ್ಲ ತೋರಿಸೋಣ ಅಂತ ಈ ಒಂದು ಪುಟ್ಟ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲನೇ ಡ್ರೆಸ್ ಬಂದು ಇದು. ನಾನು ಟಾಪ್ಗಳನ್ನ ಮಾತ್ರ ತರಿಸಿದ್ದೆ ಡೈಲಿ ಯೂಸ್ಗೆ ಅಂತ. 6 ಟಾಪ್ಗಳನ್ನ ತರಿಸಿದ್ದೀನಿ. ಅದರಲ್ಲಿ ಮೊದಲನೇ ಟಾಪ್ ಇದು ನೋಡಿ. ಎಲ್ಲ ಟಾಪ್ಗಳು ತುಂಬಾ ಚೆನ್ನಾಗಿದ್ದಾವೆ. ನಾನು ತರಿಸಿರೋವಂಥದ್ದು ಎಲ್ಲ ಕಮ್ಮಿ ಬೆಲೆ ಟಾಪ್ನೇ ತರಿಸಿರೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತಾರಲ್ಲ, ಹಾಗೆ ಕಾಸಿಗೆ ತಕ್ಕಂತೆ ಡ್ರೆಸ್ಗಳು ಕೂಡ ಹಾಗೆ ಇದ್ದಾವೆ. ಎಲ್ಲ ಕೂಡ 3/4 ಸ್ಲೀವೇ ಇದ್ದಾವೆ. ಇವೆಲ್ಲವೂ ಕೂಡ ಫಿಟ್ ಮಾಡಿಕೊಂಡು ಹಾಕ್ಕೊಂಡಿರೋ ಅಂಥ ವೀಡಿಯೋನು ನಾನು ಪಕ್ಕದಲ್ಲಿ ಹಾಕ್ತಾ ಹೋಗ್ತೀನಿ ನೋಡಿ. ಎಲ್ಲ ಟಾಪ್ಗಳು ಕೂಡ ತುಂಬ ಇಷ್ಟ ಆಯಿತು. ಅದರಲ್ಲಿ ನನಗೆ ಈ ಯೆಲ್ಲೋ ಕಲರ್ ಟಾಪ್ ಅಂತೂ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ಕೂಡ ಇದೊಂದು ಟಾಪ್ ಬೇರೆ ಟಾಪ್ಗಳಿಗಿಂತ ಇದು ತುಂಬಾ ಚೆನ್ನಾಗಿದೆ. ಕಲರು ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಇನ್ನು ನೆಕ್ಸ್ಟ್ ಟಾಪ್ ಬಂದು ಈ ಟಾಪು, ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಇವೆಲ್ಲವೂ ಕೂಡ ಫಿಟ್ ಮಾಡಿ ಹಾಕ್ಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣ್ತವೆ. ಇದರಲ್ಲಿ ಯಾವುದು ಚೆನ್ನಾಗಿದೆ ಅಂತ ನೀವು ಕಮೆಂಟ್ ಮಾಡಿ. ಈ ಟಾಪ್ ಅಂತೂ ತುಂಬಾ ಚೆನ್ನಾಗಿದೆ. ಅಂದರೆ ಇದು ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣ್ತಾ ಇದೆ, ಬಣ್ಣ ಹೋಗಿರೋ ಥರ. ಅಂದರೆ ಇದು ಡೈರೆಕ್ಟಾಗಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ ಟಾಪ್ ಇದು. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಈ ಟಾಪ್ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಅದು ಇದು ಅಂತ ಅನ್ನೋಂಗಿಲ್ಲ, ಎಲ್ಲ ಟಾಪ್ಗಳು ಕೂಡ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿದ್ರಲ್ವ, ಇದಿಷ್ಟು ನಾನು Meeshoದಿಂದ ತರಿಸಿರೋ ಅಂಥ ಬಟ್ಟೆಗಳು. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you.